ಖಾಕಿ ಏಳು ಸುತ್ತಿನ ಕೋಟೆಯಾದ ಗುರುಮಠಕಲ್ RSS ನ ಪಥಸಂಚಲನದ ಹಿನ್ನೆಲೆಯಲ್ಲಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ಪಥಸಂಚಲನದ ಸಮಯದಲ್ಲಿ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಏಳು ಸುತ್ತಿನ ಭದ್ರತೆಯನ್ನ ನೀಡಿದ್ದಾರೆ. RSS ಪಥಸಂಚಲನದಲ್ಲಿ ಪೊಲೀಸರ ಕಣ್ಗಾವಲು. RSS ಪರೇಡ್ಗೂ ಮುನ್ನ ಪೊಲೀಸರು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಪಹರೆಯನ್ನ ಹಾಕಲಾಗಿದೆ.
ಎಐಸಿಸಿ ಅಧ್ಯಕ್ಷ mallikarjun kharge ಅವರ ಕರ್ಮಭೂಮಿ ಗುರುಮಿಟ್ಕಲ್ನಲ್ಲಿ ಇವತ್ತು ಸಂಜೆ ಮೂರು ಗಂಟೆಗೆ RSS ನ ಪಥಸಂಚಲನ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಕೂಡ ರೂಟ್ ಮಾರ್ಚ್ ಅನ್ನು ಕೂಡ ನಡೆಸ್ತಾ ಇರುವಂತದ್ದು ತಾವೀಗ ದೃಶ್ಯಾವಳಿಗಳು ಕೂಡ ಗಮನಿಸ್ತಾ ಇರ್ಬೋದು. ಯಾವ ರೀತಿ ಅಂದ್ರೆ ಈಗ RSS ನ ಪಥಸಂಚಲನ ನಡೆಯುವಂತಹ ಮಾರ್ಗದಲ್ಲೇ ಕೂಡ ಈಗಾಗಲೇ ಪೊಲೀಸರು ಕೂಡ ಆ ರೂಟ್ ಮಾರ್ಚ್ ಅನ್ನು ಕೂಡ ನಡೆಸ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇರ್ಬೋದು. ಈಗಾಗಲೇ ಎಸ್ ಪಿ ಪೃಥ್ವಿ ಶಂಕರ್ ನೇತೃತ್ವದಲ್ಲಿ ಆ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಕೂಡ ವಹಿಸ್ತಾ ಆಗಿರುವಂತದ್ದು. ಸುಮಾರು ಆ ಗುರುಮಿಟ್ಕಲ್ ಪಟ್ಟಣದ ಏನು ನಾಲ್ಕೂವರೆ ಕಿಲೋಮೀಟರ್ ಅಷ್ಟು ದೂರ ಈಗಾಗಲೇ ಈ ಒಂದು RSS ನ ಪಥಸಂಚಲನ ನಡೆಯಲಿದೆ. ಈ ನಿಟ್ಟಿನಲ್ಲಿ ಏನು RSS ನ ಪಥಸಂಚಲನ ಯಾವೆಲ್ಲ ಮಾರ್ಗದಲ್ಲಿ ನಡೆಯುತ್ತೋ ಆ ಒಂದು ಮಾರ್ಗದಲ್ಲಿ ಇವತ್ತು ಆ ಪೊಲೀಸರು ಕೂಡ ರೂಟ್ ಮಾರ್ಚ್ ಅನ್ನು ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ತಾವೀಗ ದೃಶ್ಯಗಳು ಏನ್ ನೋಡ್ತಾ ಇದ್ರಿ, ಈ ಒಂದು ಆ ಪೊಲೀಸರು ಕೂಡ ಸಾಕಷ್ಟು ಈ ಒಂದು ಅಂದ್ರೆ ಪೊಲೀಸ್ ಭದ್ರತೆಗಾಗಿ ಸಾಕಷ್ಟು ಆ ಭದ್ರತೆಯನ್ನು ಕೂಡ ವಹಿಸ್ತಾ ಇರುವಂತದ್ದು. ಸುಮಾರು ಈಗಾಗಲೇ ನಾಲ್ಕುನೂರಕ್ಕೂ ಅಧಿಕ ಪೊಲೀಸರನ್ನು ಕೂಡ ನಿಯೋಜನೆಯನ್ನ ಈ ಒಂದು ಆ ರೂಟ್ ಮಾರ್ಚ್ ನಲ್ಲಿ ಮಾಡಿರುವಂತಂದ್ರೆ ಸುಮಾರು ಆ ಮೂರು ಡಿಎಸ್ಪಿ, ಓರ್ವ ಎಸ್ ಪಿ ಮತ್ತೋರ್ವ ಎಎಸ್ಪಿ ಸೇರಿದಂತೆ ಮೂವತ್ತಕ್ಕೂ ಅಧಿಕ ಪಿ ಎಸ್ ಐ ಸೇರಿದಂತೆ ನಾಲ್ಕುನೂರಕ್ಕೂ ಅಧಿಕ ಪೊಲೀಸರು ಕೂಡ ಈ ಒಂದು ರೂಟ್ ಮಾರ್ಚ್ ನಲ್ಲಿ ಭಾಗಿಯಾಗಿರುವಂತಂದ್ರೆ ಈ ಒಂದು ಏನು RSS ನ ಪಥಸಂಚಲನ ನಡೆಯುವಂತ ಸಂದರ್ಭದಲ್ಲಿ ಏನು ಈಗಾಗಲೇ ಪೊಲೀಸ್ ಬಲಾಬಲವನ್ನ ತೋರಿಸುವ ನಿಟ್ಟಿನಲ್ಲಿ ಇವತ್ತು ಪೊಲೀಸರು ಕೂಡ ಏನು RSS ನ ಯಾವ ಮಾರ್ಗದಲ್ಲಿ RSS ನ ಪಥಸಂಚಲನ ನಡೆಯುತ್ತೋ ಅದೇ ಮಾರ್ಗದಲ್ಲಿ ಕೂಡ ಪೊಲೀಸರು ಈಗ ಈ ಒಂದು ಪಥಸಂಚಲನವನ್ನು ನಡೆಸೋದಕ್ಕೂ ಕೂಡ ಮುಂದಾಗಿರುವಂತದ್ದು ನೋಡ್ತಾ ಇರ್ಬೋದು. ನೀವೀಗ ಆ ದೃಶ್ಯ ಕೂಡ ತೋರಿಸ್ತಾ ಹೋಗ್ತೀನಿ. ಈಗ ಇದೇ ರೀತಿಯಾಗಿ ಪೊಲೀಸರು ಸಾಕಷ್ಟು ಈ ಒಂದು ಪಥಸಂಚಲನವನ್ನ ನಡೆಸುವಂತ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇರುವಂತದ್ದು. ಈ ಒಂದು RSS ನ ಪಥಸಂಚಲನ ನಡೆಯುವಂತ ಮಾರ್ಗದಲ್ಲಿ ಈ ಒಂದು ಪಥಸಂಚಲನ ಕೂಡ ಈಗಾಗಲೇ ನಡೀತಾ ಇರುವಂತದ್ದು. ಕ್ಯಾಮರಾಮನ್ ವಿಜಯ್ ಕುಮಾರ್ ಜೊತೆ ನಾಗರಾಜ್ ಮುಗ್ದುಮ್, republic kannada.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನಾಗರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಸದ್ಯಕ್ಕೆ ಏನ್ ನಡೀತಾ ಇದೆ ಅಲ್ಲಿ, ಏನ್ ಅಪ್ಡೇಟ್ಸ್ ಕೊಡಬಹುದು?
ಶ್ರೀಪಾದ, ಈಗಾಗಲೇನು ಸದ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗುರುಮಿಟ್ಕಲ್ ಪಟ್ಟಣ ಅಂತಂದ್ರೆ ಖರ್ಗೆ ಆ ಖರ್ಗೆಯ ಒಂದು ಕರ್ಮಭೂಮಿಯಲ್ಲಿ ಈ ಒಂದು RSS ನ ಪಥಸಂಚಲನ ಕೂಡ ನಡೀತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. ತಾವು ದೃಶ್ಯಾವಳಿ ಕೂಡ ಈಗಾಗಲೇನು ಆ ನರೇಂದ್ರ ಲೇಔಟ್ ನಲ್ಲಿ ಈಗಾಗಲೇ RSS ನ ಸ್ವಯಂ ಸೇವಕರು ಕೂಡ ಈಗಾಗಲೇ ಆ ಸಜ್ಜಾಗಿ ನಿಂತಿರುವಂತದ್ದು. ಅಂದ್ರೆ ಇದೇ ಒಂದು ಲೇಔಟ್ ನಿಂದ ಈ ಒಂದು ಏನು RSS ನ ಪಥಸಂಚಲನ ಕೂಡ ಆರಂಭಗೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಆ ಸಾಕಷ್ಟು ಕೂಡ ಈ ಒಂದು ಆ ಪೊಲೀಸ್ ಭದ್ರತೆಯನ್ನು ಕೂಡ ಒದಗಿಸಿರುವಂತದ್ದು ನೋಡ್ತಾ ಇರಬಹುದು ನೀವು. ಈ ಒಂದು ಏನು ಭಾರತ ಮಾತೆ ಹಾಗೂ ಆ ಭಾರತ ಮಾತೆ ಹಾಗೂ ಕೇಸರಿ ಭಗವಾ ಧ್ವಜಗಳನ್ನು ಅಳವಡಿಕೆ ಮಾಡಿರ್ತಕ್ಕಂಥ ಏನು ವಾಹನ ಕೂಡ ಇದೆ. ಎಲ್ಲವೂ ಕೂಡ ಈಗಾಗಲೇ RSS ನ ಪಥಸಂಚಲನಕ್ಕೆ ಸಜ್ಜುಗೊಂಡಿರುವಂತದ್ದು. ಮತ್ತೊಂದು ಕಡೆ ಪೊಲೀಸರು ಕೂಡ ಸರ್ಪಗಾವಲನ್ನು ಕೂಡ ಇಲ್ಲಿ ಇರುವಂತದ್ದು ನೋಡ್ತಾ ಇರಬಹುದು. ನೀವು ಗುರುಮಿಟ್ಕಲ್ ಪಟ್ಟಣದಾದ್ಯಂತ ಆ ಪೊಲೀಸ್ ಸರ್ಪಗಾವಲು ಕೂಡ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಈ ಒಂದು ಪಥಸಂಚಲನಕ್ಕೆ ಮೊನ್ನೆ ಏನು ಆ ಜಿಲ್ಲಾಧಿಕಾರಿಯನ್ನು ತಡೆಯನ್ನ ತಂದಿದ್ರು. ಈ ನಿಟ್ಟಿನಲ್ಲಿ ಸಾಕಷ್ಟು ಈ ಒಂದು ಆ ಗಂಭೀರತೆಯನ್ನ ಪಡೆದಿರ್ತಕ್ಕಂಥ ಪಥಸಂಚಲನ ಆಗಿರುವ ಹಿನ್ನೆಲೆಯನ್ನು ಇವತ್ತು.
ಒಂದೇ ನಿಮಿಷ ನಾಗರಾಜ್, ಮತ್ತೆ ಬರ್ತೀನಿ ನಿಮ್ಮ ಹತ್ರ ವಾಪಸ್. ಈಗ ಬಿಜೆಪಿಯ ಮುಖಂಡರಾಗಿರುವಂತಹ ವಿಜಯ್ ಪಾಟೀಲ್ ನಮ್ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸದ್ಯಕ್ಕೆ ಈ ಪಥಸಂಚಲನ ಸ್ಥಳದಲ್ಲಿಯೇ ಅವರಿದ್ದಾರೆ. ಪಾಟೀಲ್ರೇ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಏನ್ ನಡೀತಾ ಇದೆ ಪಾಟೀಲ್ರೇ ಅಲ್ಲಿ ಈಗ ಪಥಸಂಚಲನಕ್ಕೆ ಎಷ್ಟು ಜನ ಸ್ವಯಂ ಸೇವಕರು ಸೇರಿದಿರಿ, ಏನೆಲ್ಲ ಮಾಹಿತಿ ಕೊಡ್ಬೋದು ನೀವು?
ಸ್ವಯಂ ಸೇವಕರು ಸ್ವಯಂ ಪ್ರೇರಿತವಾಗಿ ಸಾವಿರಾರು ಜನ ಇವತ್ತು ನಾವು ಗುರುಮಿಟ್ಕಲ್ಲಲ್ಲಿ ಸೇರ್ತಾ ಇದ್ದೀವಿ.
ಹಾ
ಒಂದು ನಮ್ಗೆ ನಾವು ಏನು ಮೂರು ದಿನ ಕೆಳಗಡೆ ನಮ್ದು ಆಗ್ಬೇಕಾಗಿತ್ತು, ಆದ್ರೆ ಸರ್ಕಾರ ನಮಗೆ ಹಲವಾರು ಷರತ್ತುಗಳನ್ನ ವಿಧಿಸಿ ಇವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಮ್
ಹತ್ತು ಷರತ್ತುಗಳನ್ನ ನಮ್ಗೆ ಹಾಕಿದ್ದಾರೆ.
ಹೌದು ಹಾ
ನಾನು ಯಾದಗಿರಿ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ವಿಜಯದಶಮಿ ಪ್ರಯುಕ್ತ ನಾಲ್ಕ್ ನಾಲ್ಕುನೂರ ಐವತ್ತು ಇವತ್ತು ಪಥಸಂಚಲನ ಕರ್ನಾಟಕದಲ್ಲಿ ನಡೆದಿದೆ.
ಹಾ ಹ್ಮ್
ಆದ್ರೆ ಒಂದೇ ಒಂದು ಘಟನೆ ಆಗಿಲ್ಲ.
ಹ್ಮ್
ಆದ್ರೂ ಇವತ್ತು ಸ್ವಯಂ ಸೇವಕರ ಒಂದು ಏನು ನಾವು ಮಾಡ್ತಾ ಇರುವಂತ ಕೆಲಸಕ್ಕೆ ಸರ್ಕಾರ ಮತ್ತು ಇವತ್ತು ನಮ್ಮ ಯಾದಗಿರಿ ಜಿಲ್ಲಾಡಳಿತ ನಮಗೆ ಷರತ್ತನ್ನು ಹಾಕಿ ಇವತ್ತು ನಮಗೆ ಪರವಾನಗಿ ಕೊಟ್ಟಿದ್ದಾರೆ.
ಹ್ಮ್ ಹಾ
ನಾವು ಕಾನೂನು ಚೌಕಟ್ಟಿನಲ್ಲಿ ಸಂವಿಧಾನ ಅಡಿಯಲ್ಲೇ ಇವತ್ತು ನಾವು ಪಥಸಂಚಲನ ನಾವು ಮಾಡ್ತಾ ಇದ್ದೀವಿ.
ಪಾಟೀಲ್ರೇ, ಈಗ ಮಾರಕಾಸ್ತ್ರ ಹಿಡಿಯುವಂತಿಲ್ಲ, ಘೋಷಣೆ ಕೂಗುವಂತಿಲ್ಲ ಅಂತ ಷರತ್ ಹಾಕಿದಾರಲ್ಲ, ಪಥಸಂಚಲನದಲ್ಲಿ ಮಾರಕಾಸ್ತ್ರ ಹಿಡಿದಿರ್ತೀರಾ ನೀವು, ಘೋಷಣೆ ಕೂಗ್ತೀರಾ?
ಇತಿಹಾಸದಲ್ಲಿ ಎಲ್ಲಿಯೂ ಕೂಡ RSS ಸ್ವಯಂ ಸೇವಕರು ಎಲ್ಲಿಯೂ ಕೂಡ ಒಂದೇ ಒಂದು ಉದಾಹರಣೆ ತೋರಿಸಿರಿ. ನಾನು ರಾಜ್ಯ ಸರ್ಕಾರ ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ಇವತ್ತು RSS ಇದರಲ್ಲಿ ಮಾರಕಾಸ್ತ್ರ ಹಿಡಿದಿದ್ದು ಒಂದೇ ಒಂದು ಇದು ತೋರಿಸ್ಲಿ.
ಹಾ ಹ್ಮ್ ಹ್ಮ್
ಇವತ್ತು ವಿನಾಕಾರಣ ಹಿಂದುತ್ವ ಮತ್ತು ಹಿಂದೂ ಧರ್ಮದ ವಿರುದ್ಧ ಸರ್ಕಾರದ ಒತ್ತಡ ಇವತ್ತು ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಮತ್ತೊಂದು, ಇವತ್ತು RSS ಎಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಭಾರತದಲ್ಲಿ ಏಕೈಕ ಸಂಘಟನೆ ಫಸ್ಟ್ ರೋಡಿಗಿಳಿಯುವಂತ ಸಂಘಟನೆ.
ಪಾಟೀಲ್ರೇ, ಈಗ ಈ ರೀತಿಯ ಷರತ್ತುಗಳನ್ನ ವಿಧಿಸಿದ ನಂತರ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇತ್ತು? ನಿಮಗೆ ಹಾಸ್ಯಾಸ್ಪದ ಅನಿಸ್ತಾ ಅಥವಾ ಈ ರೀತಿ ಷರತ್ತುಗಳನ್ನ ಉದ್ದೇಶಪೂರ್ವಕವಾಗಿ ನಮ್ಮಲ್ಲಿ ಹೇರ್ತಿದ್ದಾರೆ ಅನಿಸ್ತಾ?
ಇವಾಗ ನಾವು ಇದು ಸಂಪೂರ್ಣ ಉದ್ದೇಶಪೂರ್ವಕವಾಗಿ ಇವತ್ತು ನಮ್ಮ ಮೇಲೆ ಇವತ್ತು ಇವತ್ತು ಹತ್ತು ಷರತ್ತನ್ನು ಹಾಕಿದ್ದಾರೆ. ಇವತ್ತು ನಾನು ಯಾದಗಿರಿ ಜಿಲ್ಲಾಡಳಿತ ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ಸ್ವಯಂ ಸೇವಕರು ಪಥಸಂಚಲನ ನಡೆದಾಗ ನಾವು ಯಾವುದೇ ತರದ ಘೋಷಣೆ ಹಾಕಲ್ಲ.
ಹ್ಮ್
ಅದನ್ನ ನೋಡಕ್ಕೆ ಬಂದಾಗ ಜನಸಾಮಾನ್ಯರು ಅವರು ರೋಮಾಂಚನ ಆಗಿ ಒಂದು ಅವ್ರು ಘೋಷಣೆ ಕೂಗಿದ್ರು, ಭಾರತ್ ಮಾತಾಕಿ ಘೋಷಣೆ ಕೂಗುತ್ತಾರೆ.
ಹಾ ಹ್ಮ್
ಅದು ಆ ಭಾರತ ಮಾತೆಯ ಘೋಷಣೆ ಕೂಗ್ಬೇಕಂತಂದ್ರೆ ನಾವು ಸರ್ಕಾರದ ಪರವಾನಗಿ ತಗೋಬೇಕಾ?
ಹ್ಮ್
ಇವತ್ತು ಇವತ್ತು ನಾವು ಅದು ಅದನ್ನ ತಗೊಂಡು ನಾವು ಇವತ್ತು ಘೋಷಣೆ ಕೂಗ್ಬೇಕಾ ನಾವು?
ಹ್ಮ್
ಇದಕ್ಕೆ ನನಗೆ ವಿರೋಧ ಇದೆ.
ಹಾ
ಈ ರೀತಿ ಒಂದು ನೀವು ಹತ್ತು ಷರತ್ತು ವಿಧಿಸಿದ್ರು ಕೂಡ ನಾವು ಯಾವುದೇ ಕಾರಣಕ್ಕೆ ಎದುಗುಂದದೆ ನಾವು ಯಶಸ್ವಿಯಾಗಿ ಇವತ್ತೊಂದು ದೇಶಭಕ್ತಿಯ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಕ್ ಬಯಸ್ತೇನೆ.
ಅಲ್ಲ, ಈ ಪಥಸಂಚಲನದಲ್ಲಿ ದಂಡ ಇರುತ್ತೆ ಅಲ್ವಾ? ಅದೇನ್ ಮಾರಕಾಸ್ತ್ರ ಅಲ್ಲ ಅಲ್ವಾ?
ದಂಡ ಯಾಕೆ, ಅದೇ ದಂಡ ಯಾಕೆ ಮಾರಕಾಸ್ತ್ರ ಇರುತ್ತೆ?
ಹಾ ಹಾ
ಅದು ಮೊದಲಿಂದ ನಾವು ದಂಡ ಹಿಡ್ಕೊಂಡು ಬರ್ತಾ ಇರೋದು ಒಂದು ಇದು ಇದೆ.
ಹ್ಮ್
ಅದು ಯಾಕೆ ಅದೇ ಯಾಕೆ ಮಾರಕಾಸ್ತ್ರ ಆಗುತ್ತೆ? ಇವತ್ತು ಹುಬ್ಳಿದಲ್ಲಿ ಕಲ್ಲು ತೂರಾಟ ಮಾರಕಾಸ್ತ್ರ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಮ್ಯಾಗ ದಾಳಿ ಮಾಡಿದ್ರಲ್ಲ, ಅವ್ರ ಮೇಲೆ ಇವತ್ತು ಈ ಷರತ್ತುಗಳನ್ನ ವಿಧಿಸ್ಬೇಕು.
ಹ್ಮ್
ಆದ್ರೆ ಅವ್ರ ಮೇಲಿರುವಂತ ಕೇಸ್ಗಳನ್ನ ವಾಪಸ್ ತೆಗಿತಾರೆ, ನಮ್ಮ ಮೇಲೆ ಷರತ್ತನ್ನ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಒಂದು ದ್ವಿಮುಖ ನೀತಿ ಇವತ್ತೊಂದು ರಾಜ್ಯ ಸರ್ಕಾರದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಇದೇ ರೀತಿ ತಾವು ನಮ್ಮನ್ನು ಎಷ್ಟು ವಿರೋಧ ಮಾಡಿದ್ರು ಕೂಡ ನಾವು ಒಂದು ಕಾನೂನು ಚೌಕಟ್ಟಿನಲ್ಲಿ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀವಿ.
ಹ್ಮ್
ಈ ಒಂದು
ಅಲ್ಲ, ಅಂದ್ರೆ ವಿಜಯ್ ಪಾಟೀಲ್ ಅವರೇ, ಈಗ ಮಾರಕಾಸ್ತ್ರ ಹಿಡಿಯುವಂತಿಲ್ಲ, ಘೋಷಣೆ ಕೂಗುವಂತಿಲ್ಲ, ಅಹಿತಕರ ಘಟನೆ, ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡೋದು ಇದ್ಯಾವುದು ಮಾಡಬಾರ್ದು ಅಂತ ಹೇಳಿ ಈ ಮಾರಕಾಸ್ತ್ರಗಳು ಅನ್ನುವಂತ ವಿಚಾರ ಏನಿದೆಯಲ್ಲ, ಒಂದು ಈ ದಂಡ ಹಿಡ್ಕೋಬಾರದು ಅಂತ ಹೇಳಿದಾರ, ಅಥವಾ ಈಗ ಮುಖ್ಯ ಶಿಕ್ಷಕ ಆದಂತವ್ರು ಈ ಗಣವೇಶಧಾರಿಯಾಗಿ ಸ್ವಯಂ ಸೇವಕರ ಮುಂದೆ ಮುಂದೆ ಹೋಗ್ತಿರ್ತಾರೆ, ಅವ್ರ ಕೈಯಲ್ಲಿ ಒಂದು ಸಿಂಗೋಲ್ ತರ ಇರುತ್ತೆ, ಅದನ್ನು ಹಿಡ್ಕೋಬಾರದು ಅಂತ ಹೇಳಿದಾರ ಹೇಗೆ?
ಹಾ ಹೌದು, ಇಲ್ಲ ಇಲ್ಲ, ಆ ರೀತಿ ಏನ್ ಹೇಳಿದಿಲ್ಲ.
ಹಾ
ಒಂದು ಹತ್ತು ಷರತ್ತನ್ನ ಹಾಕಿದ್ದಾರೆ, ನಾವು ಘೋಷಣೆ ಕೂಗಬಾರ್ದು ಅಂತ ಹೇಳಿ. ನಾವು ಪಥಸಂಚಲನೆ ಹೋಗ್ದ ಹೋಗೋರು ಯಾವುದೇ ಕಾರಣಕ್ಕೂ ಘೋಷಣೆ ಕೂಗಲ್ಲ.
ಹ್ಮ್
ಏನು ಸಾರ್ವಜನಿಕರು ಬಂದು ಏನು welcome ಮಾಡ್ತಾ ಇದಾರಲ್ಲ, ಅವರು ಒಂದು ರೋಮಾಂಚನ ಆಗಿ ದೇಶಭಕ್ತಿ ಘೋಷಣೆ ಕೂಗಿದ್ರು, ಭಾರತ್ ಮಾತಾ ಕಿ ಜೈ ಒಂದು ಇದು ಇದು ಘೋಷಣೆ ಬಿಟ್ರೆ ಮತ್ತೆ ದೇಶದ ಪರವಾಗಿ ಘೋಷಣೆಗಳನ್ನ ಕೂಗ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹಾ
ಇವತ್ತು ಆ ಘೋಷಣೆ ಕೂಗ್ಬಾರ್ದು ಅಂತಂತಂದ್ರೆ ನಾವು ಕೇಳೋರಲ್ಲ.
ಹ್ಮ್
ನಾವು ಭಾರತ್ ಮಾತಾ ಕಿ ಘೋಷಣೆ ಕೂಗಕ್ ನಮ್ಗೆ ಯಾರ ಅಪ್ಪಣೆನೂ ಬೇಕಾಗಿಲ್ಲ, ನಾವು ಕೂಗೇ ಕೂಗ್ತೀವಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ.
ಹ್ಮ್ ಪಾಟೀಲ್ರೆ, ಈಗ ಎಲ್ಲಾ ಕಡೆನೂ ಅನುಮತಿ ಸಿಕ್ಕಿದೆ, ಎಲ್ಲಿಯೂ ಕೂಡ ತೊಂದರೆ ಆಗ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ನಾವು ನೋಡ್ತಾ ಇರುವಂಗೆ ಪಥಸಂಚಲನ ಯಾವುದೇ ವಿಘ್ನ ಇಲ್ಲದೆ ನಡೀತಾ ಇದೆ.
ಹೌದು
ಯಾಕೆ ಗುರುಮಿಟ್ಕಲ್ಲು, ಚಿತ್ತಾಪುರ ಇಲ್ಲಿ ಎಲ್ಲ ಈ ಮಟ್ಟಿಗೆ ಇದನ್ನ ಎಕ್ಸ್ಟ್ರೀಮ್ ಲೆವೆಲ್ ತಗೊಂಡು ಹೋಗ್ತಿದ್ದಾರೆ?
ಹೌದು ಹೌದು.
ಖರ್ಗೆ ಅವರು ಎಲ್ಲಾ ರೀತಿಯ ಪ್ರಯತ್ನ ಮಾಡಿ ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹೇಗೆ?
ಈಗ ಗುರುಮಿಟ್ಕಲ್ಲಲ್ಲಿ ನಾವು ಫಸ್ಟ್ ಪರವಾನಗಿಗೆ ಅರ್ಜಿ ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ.
ಹಾ ಹ್ಮ್
ಈಗ ಅವರು ಅಲ್ಲಿ ತಹಸೀಲ್ದಾರ್ ಏನ್ ಹೇಳ್ತಾರೆ, ಇಲ್ಲ ಇದು ಸರ್ಕಾರದಿಂದ ಹೊಸ ಗೈಡ್ಲೈನ್ ಮಾಡಿದರೆ ತಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಕೊಡ್ಬೇಕು ಅಂತ ಹೇಳಿ ನಮ್ದೇನ್ ನಾಳೆ ಇರ್ಬೇಕಾದ್ರೆ ಹಿಂದಿನ ದಿವಸ ನಮಗೆ ಅವ್ರು ರಿಟರ್ನ್ ಕೊಡ್ತಾರೆ.
ಹ್ಮ್
ಇವತ್ತು ನಾನು ಇವತ್ತು ಈಗ ಮೊದಲೇ ಅದನ್ನ ತಿಳಿಸ್ಬೇಕಾಗಿತ್ತಲ್ಲ, ನೀವು ಮೂರ್ ದಿವಸ ಯಾಕೆ ಅರ್ಜಿ ಇಟ್ಕೊಂಡು ಕೂತೀರಿ ಅಂತ ಹೇಳಿ.
ಹ್ಮ್
ಇದರ ಅರ್ಥ ಏನ್ ಟೋಟಲ್ ಆಗಿ ಸರ್ಕಾರ ಮತ್ತು ಏನು ಕಲಬುರಗಿ ಉಸ್ತುವಾರಿ ಸಚಿವರ ಒಂದು ಕುಮ್ಮಕ್ಕದಿಂದ ಇವತ್ತು ನಮ್ಮ ಅಲ್ಲಿ ಗುರುಮಿಟ್ಕಲ್ದಲ್ಲಿ ಅವ್ರನ್ನ ನಿಲ್ಲಿಸಿದ್ರು. ಆದ್ರೆ ಇವತ್ತು ಗುರುಮಿಟ್ಕಲ್ ಇಡೀ ಕರ್ನಾಟಕ ಗುರುಮಿಟ್ಕಲ್ ಗುರುಮಿಟ್ಕಲ್ ಕಡೆ ನೋಡುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಈಗ ನೀವು ಕೂಡ ಆ ಜಿಲ್ಲೆಯ ಲೀಡರು, ಖರ್ಗೆ ಅವರನ್ನ ಸಮೀಪದಿಂದಾನು ನೋಡಿರ್ತೀರಿ. ಯಾಕೆ ಅವರಿಗೆ RSS ಪಥಸಂಚಲನ, RSS ಅಂದ್ರೆ ಇಷ್ಟೊಂದು ಕೋಪ?
ಅದು ಅದನ್ನ ಅವ್ರನ್ನೇ ಕೇಳಬೇಕು. ಇವತ್ತು RSS ಸಾಮಾಜಿಕವಾಗಿ ಒಂದು ಒಳ್ಳೆ RSS ಮಾಡಿರುವಂತ ಕೆಲಸಗಳನ್ನ ಅವ್ರು ನೋಡ್ಲಿ.
ಹ್ಮ್ ಹ್ಮ್
ಆದ್ ಆದ್ಮೇಲೆ ಅವ್ರಿಗೆ P F I, S D P I, S D P I ಅವ್ರ ವಿರುದ್ಧ ಏನು ಗೊತ್ತಾಗಲ್ಲ.
ಹ್ಮ್
ಆದ್ರೆ ರಾಷ್ಟ್ರ ಹಿಂದೂ ಸಂಘಟನೆಗಳು ಸಚಿವರಾದ ತಕ್ಷಣನೇ ಒಂದು ಪತ್ರಿಕಾಗೋಷ್ಠಿ ಮಾಡಿಬಿಟ್ರು.
ಹ್ಮ್
ಯಾರು ಕೇಸರಿ ಶಾಲ್ ಹಾಕ್ತಾರೆ ಅವ್ರನ್ನ ಒದ್ದು ಒಳಗಡೆ ಹಾಕ್ರಿ ಅಂತ ಹೇಳಿ ಹೇಳಿದ್ರು.
ಹ್ಮ್
ಯಾರು ಗೋವುಗಳನ್ನ ಹಿಡಿ ಅವ್ರಿಗೆ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ಅಂತ ಕೇಳಿದ್ರು.
ಹ್ಮ್
ಈ ರೀತಿ ಹಿಂದೂ ಸಂಘಟನೆಗಳ ಹಿಂದೂ ಸಂಘಟನೆಗಳ ವಿರುದ್ಧ ಎರಡು ಕಲ ಕಳೆದ ಎರಡು ಎರಡೂವರೆ ವರ್ಷದಿಂದ ಇವತ್ತು ವಿರೋಧನೇ ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆನೆ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಖರ್ಗೆ ಅವರು ಈ ರೀತಿ ನಡ್ಕೊಳ್ತಾ ಇರೋದಕ್ಕೆ ನಿಮಗೆ ಮತ್ತೆ RSS ಅವರಿಗೆ ಅಲ್ಲಿ ಬೇಸರ ಇದೆಯಾ, ಅಥವಾ ಯಾವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಬೇಕು ಅಂತ? ನಿಮ್ಮ ಮಾತುಗಳ ಮೂಲಕವಾ, ಕೃತಿಯ ಮೂಲಕವಾ?
ಈಗ ಇಲ್ಲ ನೋಡಿ, ನಾವು ಮಾತು ನಾವು ಸರ್ಕಾರ ಒಂದು ಏನು ಕಾನೂನು ಚೌಕಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇರ್ತೀವಿ.
ಹ್ಮ್
ಇವತ್ತು ಕಾನೂನು ಬಿಟ್ಟು ಮಾಡಿದಾಗ ನಮ್ಮ ಮೇಲೆ ಕ್ರಮ ತೆಗೆದುಕೊಳ್ಬೇಕು.
ಹ್ಮ್
ಏಕಾಏಕಿ ಸಂಘವನ್ನ, ಹಿಂದೂ ಸಂಘಟನೆಗಳನ್ನ ದೋಷಿಸಿದ್ರೆ ಮುಂದಿನ ದಿನಗಳಲ್ಲಿ ಈ ನಮ್ಮ ಕರ್ನಾಟಕದ ಹಿಂದೂ ಸಮಾಜ ಒಂದು ತಕ್ಕವಾದ ಪಾಠವನ್ನ ನಾನು ಕಲಿಸ್ತದೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಕಲಬುರಗಿಯಲ್ಲಿ priyank kharge ಅವರಿಗೆ ಪಾಠ ಕಲಿಸೋ ಕೆಲಸ ಆಗತ್ತಾ ಹಾಗಿದ್ರೆ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಮ್
ಅದ್ರಾಗ ಏನು ಎರಡನೇ ಮಾತೇ ಇಲ್ಲ.
ಯಾವ ರೀತಿ ಪಾಠ ಕಲಿಸೋದಂದ್ರೆ ಪಾಟೀಲ್ರೆ?
ಚುನಾವಣೆಯಲ್ಲಿ ನಾವು ಇವತ್ತು ಏನು ಹಿಂದುತ್ವ ಪರವಾಗಿ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ನಾವು ಬೆಂಬಲಿಸೋಂಥ ಕೆಲಸ ನಾವು ಮಾಡ್ತೀವಿ.
ಹ್ಮ್
ಇವತ್ತು ಹಿಂದೂ ವಿರೋಧಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ನಾವು ಜಾಗೃತಿ ಮೂಡಿಸ್ತಾ ಇದೀವಿ.
ಹ್ಮ್ ಹ್ಮ್
ಹಳ್ಳಿ ಹಳ್ಳಿ ಜಾಗೃತಿ ಮೂಡಿಸ್ತೀವಿ, ಮನೆ ಮನೆ ಜಾಗೃತಿ ಮೂಡಿಸ್ತೀವಿ.
ಹ್ಮ್ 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 ಹ್ಮ್
ಇವತ್ತೇನು ಹಿಂದೂ ವಿರೋಧಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಅವ್ರನ್ನ ಮನೆ ಕಳಿಸುವಂತ ಕೆಲಸ ಇವತ್ತು ನಾವು ಮಾಡ್ಬೇಕಂತ ಹೇಳಿ ನಾವು ಹಳ್ಳಿ ಹಳ್ಳಿ ಮನೆ ಮನೆ ಜಾಗೃತಿ ಮೂಡಿಸ್ತೀವಿ.
ಹ್ಮ್ ಓಕೆ ಓಕೆ ಧನ್ಯವಾದ ವಿಜಯ್ ಪಾಟೀಲ್ ಅವರ republic kannada ಜೊತೆಗೆ ಮಾತಾಡಿದ್ದಕ್ಕೆ. RSS ಪಥಸಂಚಲನದಲ್ಲಿ ಸಂತೋಷದಿಂದ ಎಲ್ಲ ಸ್ವಯಂ ಸೇವಕರು ಈಗ ಭಾಗಿಯಾಗ್ತಾ ಇರೋದನ್ನ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಈಗ ಪೊಲೀಸ್ ಪಹರೆಯೂ ಕೂಡ ಇದೆ ಆ ಪಥಸಂಚಲನಕ್ಕೆ. ಕೆಲವೇ ಕ್ಷಣಗಳಲ್ಲಿ ಈಗ ಈ ಪಥಸಂಚಲನ ಆರಂಭ ಆಗ್ಲಿಕ್ಕಿದೆ.